ಬುರ್ಖಾ ಧರಿಸಿದ ಐದು ಮಹಿಳೆಯರಿಂದ ಹತ್ತು ಲಕ್ಷ ಬೆಲೆ ಬಾಳುವ ಬಂಗಾರ ಒಡವೆಗಳು ಕಳ್ಳತನ ಕಳ್ಳತನದ ದೃಶ್ಯಗಳು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆ ಚಿಂತಾಮಣಿ ನಗರದ ಜೋಡಿ ರಸ್ತೆಯಲ್ಲಿರುವ ಸೌಂದರ್ಯ ಜ್ಯುವೆಲರಿ ಕಂ ಜವಳಿ ಅಂಗಡಿಯಲ್ಲಿ ಬ್ಲೌಸ್ ಪೀಸ್ ಖರೀದಿಸುವ ಸೋಗಿನಲ್ಲಿ ಆಗಮಿಸಿದ್ದ ಐದು ಜನ ಮಹಿಳೆಯರ ಗುಂಪು ಮಾಲೀಕನ ಕಂಟಪ್ಪಿಸಿ ಸುಮಾರು ಹತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವ ಆಭರಣಗಳ ಬಾಕ್ಸ್ ಅನ್ನು ಕದ್ದುಕೊಂಡು ಹೋಗಿದ್ದಾರೆ ಬುರ್ಖಾ ಧರಿಸಿದ್ದ ಐದು ಜನ ಮಹಿಳೆಯರ ಗುಂಪು ಬ್ಲೌಸ್ ಪೀಸ್ ಖರೀದಿಸುವ ನೆಪದಲ್ಲಿ ಮಧ್ಯಾಹ್ನ ಸುಮಾರು ಒಂದು ಗಂಟೆ ಸಮಯದಲ್ಲಿ ಅಂಗಡಿಗೆ ಆಗಮಿಸಿದ್ದಾರೆ ಕೆಲವರು ಬ್ಲಾಸ್ ಖರೀದಿಸಲು ಪೀಸ್ಗಳ ಕಟ್ಟುಗಳನ್ನು ತೆಗೆಸಿ ವ್ಯಾಪಾರ ಮಾಡುವಲ್ಲಿ ನಿರತರಾಗಿದ್ದಾರೆ ಅದೇ ಸಮಯದಲ್ಲಿ ಅಂಗಡಿಯಲ್ಲಿ ನಡೆಯುತ್ತಿದ್ದ ವ್ಯವಹಾರವನ್ನೆಲ್ಲ ಗಮನಿಸಿದ್ದಾರೆ ಸುಮಾರು ಅರ್ಧ ಗಂಟೆ ಕಾಲ ವ್ಯಾಪಾರದ ಸೋಗಿನಲ್ಲಿ ಕಾಲ ಕಳೆದಿದ್ದಾರೆ ಸಮಯ ಸಾಧಿಸಿ ನೂರ ಇಪ್ಪತ್ತರಿಂದ ರಿಂದ ನೂರ ನಲವತ್ತು ಗ್ರಾಂ ತೂಕವಿರುವ ಹದಿನೆಂಟು ಜೊತೆ ಓಲೆಗಳ ಒಂದು ಬಾಕ್ಸ್ ಅನ್ನು ಕದ್ದುಕೊಂಡು ಹೋಗಿದ್ದಾರೆ ಕೂಲಿ ವೇಸ್ಟೇಜ್ ಎಲ್ಲ ಸೇರಿ ಸುಮಾರು ಹತ್ತು ಲಕ್ಷ ರೂಪಾಯಿ ಬೆಲೆ ಬಾಳುತ್ತದೆ ಎಂದು ಮಾಲೀಕರು ದೂರು ನೀಡಿದ್ದಾರೆ ನಾಲ್ಕು ಬ್ಲೌಸ್ ಪೀಸ್ ಖರೀದಿಸಿಕೊಂಡು ಹೋದ ನಂತರ ಸಹಜವಾಗಿ ಎಲ್ಲವನ್ನು ಪರೀಕ್ಷಿಸಿಕೊಂಡಾಗ ಓಲೆಗಳ ಬಾಕ್ಸ್ ಕಳ್ಳತನವಾಗಿರುವುದು ಗೊತ್ತಾಯಿತು ఎక్కడ పోయిండ చూడమ్మా నేను ఇక్కడ ఎటువంటి చూస్తాను కూర్చున్నట్టు ఏమో ఏ నాది ఏడాది చెప్తా ఇప్పుడు చూస్తాను ఎస్ ఇప్పుడు చూస్తాను చూస్తాను

ಚಿಂತಾಮಣಿ ಡಬಲ್ ರೋಡು ಪೊಲೀಸ್ ಸ್ಟೇಷನ್ ಪಕ್ಕದ್ದು ಬಿಫೋರ್ ಅಪೋಸಿಟ್ಟು ಪಶು ಚಿಕಿತ್ಸಾಲಯ ಬೆಳಗ್ಗೆ ಒನ್ ಓ ಕ್ಲಾಕಲ್ಲಿ ಒನ್ ಫಾರ್ಟಿ ಫೈವ್ ಒನ್ ಓ ಕ್ಲಾಕಲ್ಲಿ ಬ್ಲೌಸ್ ಮೆಟೀರಿಯಲ್ ಬೇಕು ಅಂತ ಒಂದು ಐದು ಜನ ಹೆಣ್ಣು ಮ ಮುಸ್ಲಿಮ್ಸ್ ಬಂದರು ಬುರ್ಕ ಹಾಕ್ಕೊಂಡಿದ್ದರು ಮುಸ್ಲಿಮ್ಸ ಅಲ್ವ ಗೊತ್ತಿಲ್ಲ ಆಮೇಲೆ ಬ್ಲೌಸ್ ನೋಡ್ತಾನು ಅಂತ ಒಂದು ಹಾಫ್ ಆನ್ ಅವರ್ವರೆಗೂ ಅಲ್ಲಿ ಇಲ್ಲೇ ಇತ್ತು ದೇವರ ಅಬ್ಸರ್ವಿಂಗ್ ದ ಆ್ಯಕ್ಟಿವಿಟೀಸ್ ಆಫ್ ದಿ ಶಾಪ್ ಆಮೇಲೆ ಅವರು ಒಂದು ಬಾಕ್ಸ್ ಓಲೆ ಸಿಕ್ಸ್ಟೀನ್ ಪೇರ್ಸ್ ಏಯ್ಟೀನ್ ಪೇರ್ ಸಿಕ್ಸ್ಟೀನ್ ಪೇರ್ಸ್ ಇರೋ ಬಾಕ್ಸ್ ಓಲೆ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಗ್ರಾಮ್ಸ್ ಒನ್ ಫಾರ್ಟಿ ಗ್ರಾಮ್ಸ್ ತಗೊಂಡೋಗ್ತಾರೆ ಅಲ್ಲ ಬಂಗಾರದಲ್ಲ ಸರ್ ಗೋಲ್ಡ್ ಶಾಪ್ ಅಲ್ವಾ ಕ್ಲಾತ್ ಆ್ಯಂಡ್ ಜ್ಯೂವೆಲ್ಲರಿ ಆಯ್ತಾ ಹಿಂದಿ ಕನ್ನಡ ಕನ್ನಡ ಸರ್ ಇಲ್ಲ ಇಲ್ಲ ಪ್ಯೂರ್ಲಿ ಉರ್ದು ಇತ್ತು ಸರ್ ಹಾಂ ಉರ್ದುವಲ್ಲೇ ಮಾತಾಡೋದು ಈಗ ನಿಮ್ಗೆ ಯಾವ ರೀತಿ ಅನುಮಾನ ಬಂತು ಅವ್ರು ಎತ್ಕೊಂಡು ಹೋದ್ರು ಅನ್ನೋದು ಜಸ್ಟ್ ಹೋದ್ಮೇಲೆ ಏನೋ ಒಂದು ಸ್ವಲ್ಪ ಹಿಂಗೆ ಚೆಕ್ ಮಾಡ್ಕೊತೀವಿ ಜನ್ರಲ್ ಅದು ತೊಗೊಂಡು ಏನಾರ ಹೋದ್ರೆ ಪರ್ಚೇಸ್ ಮಾಡಿದ್ರೆ ಅದೇ ಕೊಟ್ಟಿ ಬ್ಲೌಸ್ ಮೆಟೀರಿಯಲ್ ನಾಲ್ಕು ತೊಗೊಂಡು ಹೋಗುತ್ತೆ ಹಾಂ ಸಿ ಸಿ ಕ್ಯಾಮ್ರ ಸಿ ಸಿ ಕ್ಯಾಮ್ರ ಬ್ಲೌಸ್ ಅಲ್ಲ ಅದು ವರ್ಡು ಹಾಂ